ನಮಸ್ಕಾರ friends, welcome to Chikku Mikku family. So ನಾವು ಇತ್ತೀಚೆಗೆ Chamundeshwari ಬಸಪ್ಪನವರ ಅನ್ನೋ ಒಂದು ಕ್ಷೇತ್ರಕ್ಕೆ ಹೋಗಿದ್ವಿ. ಅದು Gowdagere, ಚನ್ನಪಟ್ಟಣ ತಾಲೂಕಲ್ಲಿದೆ. ಸೊ ತುಂಬ ಪವರ್ಫುಲ್ Temple ಅಂತ ಕೇಳಿದ್ವಿ, ಹಾಗಾಗಿ ಅಲ್ಲಿ ಹೋಗಿದ್ವಿ. ಸೊ ಈಗ ನಿಮಗೆ ಆ Temple ಹೇಗಿತ್ತು ಅಂತ ದೇವಸ್ಥಾನ ದರ್ಶನ ಮಾಡಿಸ್ತೀವಿ, ಬನ್ನಿ. So stay tuned.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಸೊ ರಾವಣನ ವಿರುದ್ಧ ಯುದ್ಧಕ್ಕೆ ಹೋಗಬೇಕಾದ್ರೆ ರಾಮ ಸೇತುವೆ ಕಟ್ಟಿದ್ರಲ್ಲ, ಅದಕ್ಕೆ ಬಳಸಿರುವಂತಹ ಕಲ್ಲಿದು. ಸೊ ಎತ್ತೋದಕ್ಕೆ ತುಂಬ ಭಾರ ಇತ್ತು. ಸೊ ಸಾಧ್ಯ ಆದರೆ ಭೇಟಿ ಮಾಡಿದಾಗ ಒಂದ್ಸತಿ ಟ್ರೈ ಮಾಡಿ.
ಮೋಷಿಣಿ ಘೋಷರತೆ ತನುಜ ನಿರೋಷಿಣಿ ದಿತಿಸುತರೋಷಿಣಿ ದುರ್ಮದ ಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ.
ಸೊ ನೀವೀಗ ನೋಡ್ತಾ ಇರೋದು 60 ಅಡಿ ಎತ್ತರದ ಗೋಲ್ಡನ್ ಕೋಟಿಂಗ್ ಕೊಟ್ಟಿರೋಂಥ ಪಂಚಲೋಹದ ವಿಗ್ರಹ. ಪ್ರಪಂಚದಲ್ಲೇ ಅತಿ ಎತ್ತರದ Chamundeshwari ವಿಗ್ರಹ, ಅಂದರೆ ಪಂಚಲೋಹದಿಂದ ಮಾಡಿರೋ ವಿಗ್ರಹ ಅನ್ನೋ ಹೆಗ್ಗಳಿಕೆ ನಮ್ಮ ಕರ್ನಾಟಕಕ್ಕಿದೆ.
ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ.
ಹಾಗೆ ವಿಗ್ರಹ ಸ್ಥಾಪನೆ ಮಾಡಿರೋ ದಾರಿಯಲ್ಲಿ ಇವರು ಮೆಟ್ಲುಗಳನ್ನ ಮಾಡಿದ್ದಾರೆ. ಮತ್ತು ಮೆಟ್ಲು ಅದು ಎಡಗಡೆಗೆ ಮತ್ತು ಬಲಗಡೆಗೆ ಮಹಾವಿಷ್ಣುವಿನ ವಿಭಿನ್ನವಾದ ಡಿಫ್ರೆಂಟ್ ಡಿಫ್ರೆಂಟ್ ಅವತಾರಗಳನ್ನ ಕೂಡ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ನೋಡೋದಕ್ಕೆ ತುಂಬ ಸೊಗಸಾಗಿದೆ. ಸಾಧ್ಯ ಆದರೆ ಖಂಡಿತ ಒಂದು ಸತಿ ಭೇಟಿ ನೀಡಿ.
ಶತಖಂಡ ವಿಖಂಡಿತ ರುಂಡ ವಿತುಂಡಿತ ಶುಂಡ ಗಜಾಧಿಪತಿ ರಿಪುಗಜ ಗಂಡ ವಿದಾರಣ ಚಂಡ ಪರಾಕ್ರಮ ಶುಂಡ ಮೃಗಾಧಿಪತಿ ನಿಜ ಭುಜ ದಂಡ ನಿಪಾತಿತ ಖಂಡ ವಿಪಾತಿತ ಮುಂಡ ಭಟಾಧಿಪತಿ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐರಣ ದುರ್ಮದ ಶತ್ರುವಧೋದಿತ ದುರ್ಧರ ನಿರ್ಜರ ಶಕ್ತಿಭೃತೆ ಚತುರ ವಿಚಾರ ಧುರೀಣ ಮಹಾಶಿವದೂತ ಕೃತ ಪ್ರಮಥಾಧಿಪತೆ ದೂರಿತ ದೂರಿಹ ದುರಶಯ ದುರ್ಮತಿ ದಾನವ ದೂತ ಕೃತಾಂತಮತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
शरणागत वैरिवधूवर वीरबराभयदायि
ಸೊ ದೇವಸ್ಥಾನದ ಪಕ್ಕದಲ್ಲಿ ವಿಗ್ರಹ ದರ್ಶನ ಆದಮೇಲೆ ಅದರಿಂದ ಬಲಗಡೆಗೆ ಬಂದರೆ ಬಸಪ್ಪನ ಸನ್ನಿಧಿ ಅಂತ ಒಂದಿದೆ. ಇಲ್ಲಿ 19 ವರ್ಷಗಳಿಂದ ಈ ಊರಿನವರೇ, Gowdagere ಈ ಗ್ರಾಮದ ಜನರೇ ಬೆಳೆಸಿರೋ ಅಂತಹ ಒಂದು ಎತ್ತಿದೆ. ತುಂಬ ಪವರ್ಫುಲ್ ಮಿರಾಕಲ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದ್ರ ಸಲುವಾಗಿ ಇಲ್ಲಿ ಹರಕೆ ಹೊತ್ಕೊಂಡು ಈ ಥರ ಕಾಯಿ ಕೂಡ ಕಟ್ತಾರೆ.
शैलसुते। अयि निज हुङ्कृति मात्र निराकृत धूम्र विलोचन धूम्रसते समर विशोषित शोणित वीच समोद्भव शोणित वीचलते शिव शिव शुम्भ निशुम्भ महाब।
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So see you all in next video. Thank you so much for watching.